ವಾರಿಧಿ ಬಂದನ್ನ ಹೃದಯ ತುಂಬಿತು. ಸರಸ್ವತಿ, ನನ್ನಣ್ಣನ ಮಗ ಬಸವರಾಜನ ಧರ್ಮಪತ್ನಿ, ಈ ಮನೆ ತುಂಬಿದ ಭಾಗ್ಯ ದೇವತೆ. ಆದರೆ ನನ್ನ ಮನಸ್ಸು ಬೇರೇನನ್ನೋ ಬಯಸುತ್ತಿದೆಯಲ್ಲ. ಸರಸ್ವತಿ, ಸರಸ್ವತಿ,
ಏನ್ ಮಾವ?
ಬಸವರಾಜ ಇನ್ನೂ ಎದ್ದಿಲ್ವೇನು?
ಎದ್ದು ಸ್ನಾನ ತೀರಿಸಿ ದೇವಸ್ಥಾನಕ್ಕೆ ಹೋಗಿದ್ದಾರೆ ಮಾವ.
ಒಳ್ಳೆ ಅಭ್ಯಾಸ. ಕಾಫಿ
ಸಿದ್ಧವಾಗಿದೆ.
ಬಸವರಾಜ್ ಇಲ್ವೇ ಚಿಕ್ಕಪ್ಪ ಮನೆಯಲ್ಲಿ?
ಏಯ್ ಗುರು, ನೀನು ಇನ್ನು ಮುಂದೆ ಬಸವರಾಜನನ್ನು ಕಾಣಬೇಕಾದ್ರೆ ನೇರ ಅಂಗಡಿಗೆ ಹೋಗು.
ಏನ್ ಚಿಕ್ಕಪ್ಪ? ಯಾಕೆ ಚಿಕ್ಕಪ್ಪ?
ಯಾಕೆ ಅಂದ್ರೆ ಇಷ್ಟು ದಿನ ಬಸವರಾಜ ಒಬ್ಬನೇ ಮನೇಲಿದ್ದ, ಈಗ ಅವನ ಹೆಂಡತಿನ ಮನೆ ತುಂಬಿಸ್ಕೊಂಡಿದ್ದೀವಿ. ನೀನ್ ಆಗಾಗ ಬಂದು ಹೋಗೋದು ಬೇರೆ ಜನಗಳ ದೃಷ್ಟಿಯಲ್ಲಿ ತಪ್ಪಾಗಿ ಕಾಣಿಸಬಹುದು.
ನಿಜ ಚಿಕ್ಕಪ್ಪ, ನಿಮ್ಮ ಮಾತು. ನಾನು ಆಗಾಗ ಬರೋದು ತಪ್ಪು, ನಿಮ್ಮ ಮಾತಿನಂತೆ ನಡ್ಕೊಳ್ತೀನಿ.
ನಾನು ಈ ರೀತಿ ಹೇಳಿದೆ ಅಂತ ಬೇಸರ ಮಾಡ್ಕೋಬೇಡ.
ಛೇ ಛೇ, ಹಿರಿಯರು ಎಂದಾದ್ರೂ ತಪ್ಪು ಹೇಳ್ತಾರಿಗೆ.
ಹ್ಮ್
ಈಗ ಬಂದಿದ್ಕಾಗಿ ತಮ್ಮಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ.
ತಪ್ಪು ಏನೋ ಗುರು, ಚಿಕ್ಕಪ್ಪ ನೀನು ತುಂಬಾ ಮಾತಾಡ್ತಿದ್ರಲ್ಲೋ.
ಏ ಏನೂ ಇಲ್ಲ, ಏನು
ಬಸವರಾಜ, ಎಲ್ಲೋಗಿದ್ದು?
ಏನ್ ಚಿಕ್ಕಪ್ಪ? ದೇವಸ್ಥಾನಕ್ಕೆ ಹೋಗಿದ್ದೆ
ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳ್ತೀಯ, ಕೈನಲ್ಲಿ ಪ್ರಸಾದನೇ ಇಲ್ವಲ್ಲ?
ಚಿಕ್ಕಪ್ಪ. ಪ್ರಸಾದ ತಗೊಂಡು ಹೋಗಿದ್ದೆ. ಬರುವಾಗ ಭಿಕ್ಷುಕರ ಕಾಟ ಜಾಸ್ತಿ ಅಲ್ವಾ, ಹಾಗಾಗಿ ಹಣ ಇರ್ಲಿಲ್ಲಲ್ಲ, ಪ್ರಸಾದ ಅವ್ರಿಗೆ ಕೊಟ್ಟು ಬಂದ್ಬಿಟ್ಟೆ.
ದಾನ್ ಶೂರ್ ಕರ್ಣ. ಲೇ, ಒಂದ್ ತೆಂಗಿನಕಾಯಿನ ಬೆಲೆ ಎಷ್ಟಿದೆ ಗೊತ್ತಾ? ಸ್ವಲ್ಪ ತಿಳುವಳಿಕೆಯಿಂದ ವ್ಯವಹಾರ ಮಾಡು. ಕೂತ್ಕೊಂಡು ತಿನ್ನೋನಿಗೆ ಕೊಪ್ಪರಿಗೆ ಹೊನ್ನಿದ್ರು ಸಾಲಲ್ವಂತೆ. ಸ್ನೇಹಿತ ಸಿಕ್ಕಿದಾನೆ ಅಂತ ಹಠ ಹೊಡ್ಕೊಂಡು ಕೂತ್ಕೋಬೇಡ. ಆದಷ್ಟು ಬೇಗ ತಿಂಡಿ ತಿಂದು ಅಂಗಡಿಗೆ ಬಾ.
ಆಯ್ತು ಆಯ್ತು.
ಏ ಗುರು, ನೀನೊಬ್ಬ ಪದವೀಧರ ಆಗಿ ಹೀಗೆ ಉದ್ಯೋಗ ಇಲ್ಲದೆ ಅಲ್ದಾಡ್ಕೊಂಡಿರೋದಕ್ಕೆ ಬೇಜಾರಾಗಲ್ವಾ?
ಅಲ್ಲ, ಉದ್ಯೋಗ ಹುಡುಕ್ತಾ ಇದ್ದೀನಿ, ಎಲ್ಲಿ ಸಿಗ್ತಾ ಇಲ್ಲ.
ಹ
ನೀವೇ ಒಂದ್ ಕೆಲಸ ಕೊಡ್ಸಿದ್ರೆ ಚೆನ್ನಾಗಿರುತ್ತೆ.
ನಾನ್ ಕೆಲಸ ಕೊಡಿಸ್ಬೇಕಾ?
ಇಲ್ಲಪ್ಪ ಅಂದ್ರೆ ಒಂದು ನಾಲ್ಕೈದು ಲಕ್ಷ ರೂಪಾಯಿ ಕೊಡ್ರಿ, ಅದರಿಂದ ಏನಾದ್ರೂ ವ್ಯಾಪಾರ ಮಾಡೋಣ.
ನಾಲ್ಕೈದು ಲಕ್ಷ ಒಂದ್ ಕೆಲಸ ಮಾಡು, ಒಂದ್ ಐನೂರು ರೂಪಾಯಿ ಕೊಡ್ತೀನಿ.
ಹಾ
ತಳ್ಳೋ ಗಾಡಿನಲ್ಲಿ ಸೊಪ್ಪು ವ್ಯಾಪಾರ ಮಾಡಿ ಲಾಭ ಎಷ್ಟು ಸಂಪಾದಿಸ್ತೀಯ ಅಂತ ತೋರ್ಸು, ಆಮೇಲೆ ಲಕ್ಷದ ವಿಷಯ ಮಾತಾಡೋಣ. ಜೊತೆಗೆ ಅವನು ಕರ್ಕೊಂಡೋಗು.
ಸರಿ ಚಿಕ್ಕಪ್ಪ.
ಪಕ್ಕದಲ್ಲಿ ಶುಂಠಿ ಬೆಳ್ಳುಳ್ಳಿ ವ್ಯಾಪಾರ ಮಾಡಲಿ.
ಹಾ
ಅಲ್ಲ, ನೀನು ಬಯಸ್ಕೊಳ್ಳೋದಲ್ಲ, ನನಗೂ ಬಯಸ್ಬಿಡ್ತೀಯಲ್ಲೋ.
ಏನೂ ಇಲ್ಲಪ್ಪ, ನಿಮ್ ಚಿಕ್ಕಪ್ಪನ ಗುಣ ಗೊತ್ತು, ಆದ್ರೆ ನಾನು ಮಾತಾಡ್ತಾ ಇದ್ದೀನಿ.
ಸರಿ, ಏಕೆ ಏನ್ ವಿಷಯ ಚಿಕ್ಕಪ್ಪ ನೀನು ತುಂಬಾ ಮಾತಾಡ್ತೀರಿ ಹೇಳಿಲ್ವಲ್ಲ?
ಏ ಏನೂ ಇಲ್ಲಪ್ಪ, ಹಂಗೆ ಸುಮ್ಮನೆ ಮಾತಾಡ್ತಾ ಇದ್ದೀನಿ.
ಅದು ಸರಿ, ನಾನು ಹೆಂಡತಿನ ಪರಿಚಯ ಮಾಡ್ಕೊಡ್ತೇನೆ ಅಲ್ವಾ? ಸರಸ್ವತಿ ನೋಡು, ಈತ ನನ್ನ ಪರಮ ಸ್ನೇಹಿತ. ಈತನ ಹೆಸರು ಗುರುರಾಜ ಅಂತ. ಇನ್ಮೇಲೆ ನಿನಗೆ ಅಣ್ಣನ ಸಮಾನ, ಒಪ್ಪಿಗೆ ತಾನೆ?
ನಮಸ್ತೆ.
ಗುರು, ಯಾವಾಗಲೂ ನನಗೊಂದು ತಂಗಿಲ್ಲ ಅಂತ ಹೇಳ್ತಿದ್ದೆಲ್ಲ, ತಂಗಿನೇ ಕೊಡೋದು ಸ್ವೀಕಾರ ಮಾಡ್ಬಿಡಪ್ಪ.
ಆಯ್ತು.
ಸರಿ, ಒಂದು ಕಪ್ ಕಾಫಿ ತಂದ್ಕೊಡು ಬೇಗ. ಗುರು, ನನ್ನ ಸ್ನೇಹಿತನಾದೆ, ನನ್ನ ಸತಿಯ ಸಹೋದರನಾದೆ, ನಿನ್ನ ಹೃದಯ ವಿಶಾಲವಾದ ಕಣೋ.
ಹೌದು.
ಪಕ್ಕದಲ್ಲೇ ಪಕ್ಕದಲ್ಲೇ
ए पटोरे, ए ए कुड़ा,
ಏ ಕ್ಯಾನ ಪಕಡೋ ತು ಅಂದರ್ ಆಪೆ.
तू बाहर आवे,
ಏ ತೂ ಗಂಡ್ಸಾದ ಅಂದರ್ ಆಪೆ.
तू गणसारे बाहर आवे,
ಏ ಹಮಾರಾ ಕುತ್ತಾ ಹಮಾರಾ ಗಲ್ಲಿ ಮೇ ತೂ ಆವೆ ಅಂದರ್.
तू बाहर आवे नमक हराम.
ಏ ನನ್ ಸುದ್ದಿ ಮಾತಾಡು, ನಮ್ಮ ಮಕ್ಕಳು ಸುದ್ದಿ ಮಾತಾಡು, ಜಾಸ್ತಿ ತಗೊಂಡ್ಬಿಡ್ತೀನಿ.
ए ಮಾತಾಡು,
ए बेगन का पैसे दे रे.
ಏನು ಮತ್ತೆ ನಾವೇನು ಒಳಗಡೆ ಹೊರಗಡೆ ಸುಮ್ಮನೆ ಆಗ್ಬಿಡ್ತೀವಿ.
ಇಲ್ಲೇ ಮಾತಾಡ್ತೀಯಲ್ಲ, ಮತ್ತೆ ಹೋಗಿ ಮಾತಾಡು.
ಅವ್ನು ಒಳಗೆ ಬರಂಗಿಲ್ಲ, ನಾನು ಹೊರಗಡೆ ಹೋಗಂಗಿಲ್ಲ.
ಏನ್ ಗಲಾಟೆ?
ಏನಿಲ್ಲ, ನಾನು ತರಕಾರಿ ಕೇಳಿದ್ರು, ತರಕಾರಿ ತಗೊಂಬಂತ ಹೊರಟಿದ್ದೆ.
ಹಾ ಹಾ ಸರ್ಕಲಲ್ಲಿ.
ಇವ್ ನಾನು ಕೂತಿದ್ದೆ ಸರ್ಕಲ್ ಅಲ್ಲಿ, ಯಾರು ಪಕಡೋರೆ ಪಕಡೋರೆ ಫುಲ್ ಫ್ಯಾಮಿಲಿ ಕೂತಿದ್ರು.
ಸರಿ ಸರಿ. ಹಾ
ಎಂಟತ್ತು ಗುಡ್ಡೆ ಬದನೆಕಾಯಿ ಇಟ್ಕೊಂಡಿದ್ರು.
ಹಾ
ಮೊದಲನೇ ಗುಡ್ಡೆಗೆ ಹೆಂಗಪ್ಪ ಅಂದ್ರೆ ಹತ್ತು ರೂಪಾಯಿ ಅಂದ, ಎರಡನೇ ಗುಡ್ಡೆಗೆ ಹೆಂಗಪ್ಪ ಅಂದ್ರೆ ಹತ್ತು ರೂಪಾಯಿ ಅಂದ, ಮತ್ತೆ ಮೂರನೇದಕ್ಕೆ ಹೆಂಗಪ್ಪ ಅಂದ್ರೆ ಅದು ಹಂಗೆ ಅಂದ.
ಸರಿ. ಹಾ ಹಾ
ಹಂಗೆ ಅಂದ್ರೆ ಆ ಕಡೆ ಒಂದ್ ಎರಡು ಮೂರು ಗುಡ್ಡೆ ಇತ್ತು, ತುಂಬ್ಕೊಂಡ್ ಬಂದಿದ್ದೀನಿ. ಅದು ಕಾಸು ಕೊಡು ಕಾಸು ಕೊಡು ಪಕಡೋರು ಪಕಡೋರು ಅಂತ ಅಟ್ಟಿಸ್ಕೊಂಡ್ ಬಂದ ನೋಡ್ರಿ ಅವನು.
ಆಗಲ್ಲ ಕಣೋ, ಪಕ್ಕದ ಹೇಗಂತ ಕೇಳಿದೆ, ಹತ್ತು ರೂಪಾಯಿ ಅಂತ ಹೇಳಿದೆ.
ಮೊದಲೇದು ಹತ್ತು ರೂಪಾಯಿ ಹತ್ತು ರೂಪಾಯಿ ಹಂಗೆ ಅಂದ.
ಎರಡನೇದು, ಮೂರನೇದು ಹಂಗೆ ಅಂದ್ರೆ,
ಹಂಗೆ ಅಂದ್ರೆ ಪುಕ್ಸೆಟ್ ಅಂತ ಅದಕ್ಕೆ ಯಾರನ್ನೇ ಕಾಸು ಕೊಡ್ತಾರೆ? ನಮ್ಗೆ ಕನ್ನಡ ಗೊತ್ತಿಲ್ವೇನ್ರಿ ನಮ್ಗೆ?
ಏ ಹಂಗೆ ಅಂದ್ರೆ ಪುಕ್ಸೆಟ್ ಅಲ್ಲದು, ಅದಕ್ಕೂ ಹತ್ತು ರೂಪಾಯಿ ಅಂತ ಹೇಳಿದಾನೆ.
ಮತ್ತೆ ಹಂಗೆ ಅಂದ್ರೆ ಅದಕ್ಕೂ ಹತ್ತು ರೂಪಾಯಿ ಕೊಡೋದು.
ಹೌದು.
ಅವ್ನ ಬಾಯ್ದಲ್ಲಿ ಹೇಳಕ್ಕಿಲ್ಲ, ಹೋಗ ನಾಳೆ ತಂದು ಕೊಡ್ತೇನೆ.
ಹಾ
ಲೇ ಆಟೋ ಕಾಯಿಸ್ಕೊಡಲೇ,
ಅದು
ಆಟೋ ಕಾಯಿಸ್ಕೊಡ.
ಏನೋ ಆಟೋದ ಬಾಡಿಗೆ ಕೊಟ್ಟಿಲ್ವಾ?
ಕೊಟ್ಟಿದ್ದೇನೆ.
ಹಾ
ಯಾವ ಪಕಡೋರು ಪಕಡೋದು ಏಳೆಂಟು ಜನ ಬಂದರು, ಅಲ್ಲೊಂದು ಆಟೋ ಬಂತು.
ಹಾ
ಇಂಥ ಕಡೆ ನಮ್ಮ ಮನೆ ಇಡಪ್ಪ, ದೇವಸ್ಥಾನ ಪಕ್ಕದಲ್ಲೇ ಇದೆ, ಎಷ್ಟು ಕೊಡ್ಬೇಕಪ್ಪ ಅಂದ.
ಸರಿ. ಹಾ ಹ್ಮ್ ಹ್ಮ್ ಅಲ್ಲ, ಮಾತಾಡಿದ್ದೆಷ್ಟು, ಇಲ್ಲಿ ಕೊಟ್ಟದ್ದೆಷ್ಟು?
ಒಂದು ಇಪ್ಪತ್ತು ರೂಪಾಯಿ ಕೊಡಪ್ಪ ಅಂದೆ. ಬಂದು ನಮ್ಮ ಮನೆ ಬಾಗಿಲಲ್ಲಿದ್ದೆ, ಹತ್ತು ರೂಪಾಯಿ ಕೊಟ್ಟೆ, ಒಳಗೆ ಬಂದೆ. ಇಪ್ಪತ್ತು ಹತ್ತು ರೂಪಾಯಿ ಯಾಕೆ ಕೊಡ್ತಾರೆ?
ಇನ್ನು ಹತ್ತು ರೂಪಾಯಿ ಹತ್ಕೆ ಬಂದದಕ್ಕೆ ಇಬ್ರು.
ಆಟೋದಲ್ಲಿ ಎಷ್ಟು ಜನ ಕೂತ್ಕೋತಾರೆ?
ಹಾ
ಮತ್ತೆ ಹಿಂದೆ ನಾನು ಕೂತಿದ್ದೀನಿ, ಮುಂದೆ ಅವನು ಕೂತಿದ್ದಾನೆ. ನಂದತ್ತು ಅವನದತ್ತು ಇಪ್ಪತ್ತಾಗಿಲ್ವೇನ್ರಿ?
ಸರಿ ಹೋಯ್ತಲ್ಲ. ಏಯ್, ಅವನು ನೀನೇ ಕೊಡ್ಬೇಕು.
ಅವನು ನಾನು ಕೊಡ್ಬೇಕ?
ಹಾ
ಇದಕ್ಕೆ ನನ್ನ ಆಟೋ ಹತ್ತಲ್ಲ, ಬರೀ ನಡ್ಕೊಂಡು ಓಡಾಡ್ತಿರ್ತೀನಿ.
ಈಗ ಗಂಟೆ ಎಷ್ಟು?
ಹಾ, ಗಡಿಯಾರ ಯಾರ ಹತ್ರ ಇದೆ?
ಗಂಟೆ ನನ್ನ ಹತ್ರ ಐತೆ.
ಮತ್ತೆ ನಾನು ಒಂದು ವರ್ಷದಿಂದ ಕೇಳ್ತಾ ಇದ್ದೀನಿ, ನನ್ಗೊಂದು ಗಡಿಯಾರ ಕೊಡಿಸಿ, ನನ್ಗೊಂದು ಗಡಿಯಾರ ಕೊಡಿಸಿ ಅಂತ.
ಸರಿ
ನೀವು ಗಡಿಯಾರ ಕೊಡಿಸಿ ನಿಮ್ ಟೈಮ್ ಟೈಮ್ಗೆ ಏನ್ ಬೇಕಲ್ಲ ಸಪ್ಲೈ ಮಾಡ್ತಿದ್ನ.
ಸರಿ,
ಇದು ನಂಗೇನಪ್ಪ ಗಂಟೆ ನೋಡೋದು ಹೆಂಗೆ ಅಂತ ಹೇಳ್ಕೊಟ್ಬಿಡ್ರಪ್ಪ.
ನಿನಗೆ ಕಣ್ ತಗೊಳ. ಅದು ಹೇಳ್ಕೊಡ್ಬೇಕಾ?
ಹ್ಞೂ ಟೈಮ್ ಹೌದು.
ಒಂದೆರಡು ಮೂರು ಅಂತ ಗೀರಿ ಇರ್ತದಲ್ಲ,
ಇದ್ರಾಗ ಏನಪ್ಪ ಮೂರು ಮುಳ್ಳೈತೆ, ಆ ಮೂರನೇ ತೋರ್ಸೋದು.
ಮೂರು ಮುಳ್ಳು ಅದ ಗಂಟೆ ತೋರಿಸುತ್ತೆ. ಹೌದು,
ಒಂದ್ ಜೋರಾಗಿ ಒಂದ್ ಮುಳ್ಳು ತಿರ್ತೈತಲ್ಲ, ಅದೇನ್ ತೋರ್ಸುತ್ತೆ ಅದು?
ಸೆಕೆಂಡ್ ತೋರಿಸುತ್ತಪ್ಪ.
ಲಂಬು
ಲಂಬ ನಿಮಿಷ ತೋರಿಸುತ್ತೆ, ಗಿಡ್ಡಿ ಗಂಟೆ ತೋರಿಸುತ್ತೆ.
ಗಿಡ್ಡಿ, ಗಿಡ್ಡಿ ಗಂಟೆ, ಲಂಬು ನಿಮಿಷ, ಜೋರ ತಿರುವುದು ಸೆಕೆಂಡ್ ಹ್ಯಾಂಡ್
ಸೆಕೆಂಡ್ ಅಷ್ಟೇ, ಸೆಕೆಂಡ್ ಹ್ಯಾಂಡ್ ಅಲ್ಲ.
ಸೆಕೆಂಡ್. ಹೌದು, ಈ ಗಿಡ್ಡಿ ಮೇಲೆ ಲಂಬು ಮಲ್ಕೊಂಡ್ರೆ ಎಷ್ಟು ಗಂಟೆ ಆಗುತ್ತಪ್ಪ?
ಆಗ ಹನ್ನೆರಡು ಗಂಟೆ ಆಗುತ್ತೆ
ಅಂದ್ರೆ ಹನ್ನೆರಡು ಗಂಟೆಗೆ ಒಂದ್ಸತಿ ಗಿಡ್ಡಿ ಮೇಲೆ ಲಂಬು ಮಲ್ಕೋಬೇಕೇನ್ರಿ? ಪಕ್ಕ
ಪಕ್ಕ.
ದಿನಕ್ಕೆ ಸತಿ ಮಲ್ಕೊಳ್ಳುತ್ತೆ?
ಎರಡೆರಡು ಸಾರಿ.
ನಮ್ಗೆ ಮಲ್ಕೊಳ್ಳೋ ಗಡಿಯಾರ ಬೇಡ, ಎದ್ದು ನಿಂತ್ಕೊಂಡಿರೋ ಗಡಿಯಾರ ಬೇಡ.
ಚೆನ್ನಾಗಿದ್ದೀರಿ?
ಹಾ ಹಾ
ಏ ನೋಡಿ, ಬಹಳ ವರ್ಷ ಆಗೋಗ್ಬಿಡ್ತು.
ಹಾ.
ಹಾ ಹೌದು ಹೌದು.
ಪರಿಚಯ ಪರಿಚಯ.
ಹಾ ಏ ನಾವಿಬ್ಬರು ಬಾಲ್ಯ ಸ್ನೇಹಿತರು.
ಓಹೋ, ಚಡ್ಡಿ ದೋಸ್ತರು
ಚಡ್ಡಿ ಚಡ್ಡಿ ದೋಸ್ತರು. ಒಂದೇ ಚಡ್ಡಿ ಇಬ್ರು ಹಾಕೊಂತಿದ್ದು. ಈ ಕಡೆ ಈ ಕಡೆ ಎರಡು ಕಾಲು ಅವ್ರ ಕಾಲು, ಈ ಕಡೆ ಎರಡು ಕಾಲು ನನ್ನ ಕಾಲು, ಹೀಗೆ ಬರ್ತಾ ಇತ್ತು.
ಇಬ್ರು ಹೆಂಗ ಹಾಕೊಂಡಿದ್ರು? ಇಬ್ರು ಅಂತ ಸ್ನೇಹಿತರು. ಹೌದು
ಹಂಗಲ್ಲ, ನಾ ಚಡ್ಡಿ ಒಣಾಕ್ತಿದ್ನಲ್ಲ, ಅವಾಗ ಅವಾಗ ತಗೊಂಡ್ ಹಾಕೊಂತಿದ್ದೆ.
ಹೌದು ಗುರುರಾಜಪ್ಪನವ್ರೆ,
ಹೌದು.
ಹಾ
ನೀವೊಂದು ಮುದುಕಿನ ಇಟ್ಕೊಂಡಿದ್ರಲ್ಲ,
ಹಾ.
ಮುದುಕಿ ತಲೆ ಕೂದ್ಲಿಲ್ಲ, ಬಾಯಲ್ಲಿ ಹಲ್ಲಿಲ್ಲ, ಹೂವು ತಗೊಂಡೋಗ್ತಾ ಇದ್ರೆ, ಹೂವು ಎಲ್ಲ ಮುಡಿಸ್ತಾ ಇದ್ರೆ, ಆಮೇಲೆ ಎರಡೆರಡು ಪ್ಯಾಕೆಟ್ ಬೇರೆ ತಗೊಂಡೋಗ್ತಿದ್ರಿ.
ಏ ಯಾವುದು ಯಾವ ಪಾಕೆಟ್?
ಹಾಲಿನ ಪ್ಯಾಕೆಟು.
ನಾನು
ಮುದುಕಿ ನಿಮ್ಮ ಮನೇಲಿ
ಓಹೋ, ಮುದುಕಿ ನಮ್ಮ ಮನೆ ಕೆಲ್ಸಕ್ಕಿದ್ಲಲ್ಲ ಅವಳು.
ಕೆಲ್ಸಕ್ಕಿಲ್ಲ, ನೀವು ಇಟ್ಕೊಂಡಿರ್ಲಿಲ್ಲ.
ಹಾ ಹಾ, ಇಲ್ಲ ಇಲ್ಲ ಇಲ್ಲ, ಕೆಲ್ಸಕ್ಕೆ.
ಎಲ್ಲ ಮುದುಕಿ ಕಾಣ್ತಾ ಇಲ್ಲ ಒಂದು ತಿಂಗಳಿಂದ.
ಪಾಪ ಗುಂಡ ಸತ್ಲಲ್ಲ, ಒಂದ್ ತಿಂಗಳಾಯ್ತು ಸತ್ತೋದ್ಲು.
ಮುದುಕಿ ಸತ್ಲ ಸತ್ಲ ನನಗೂ ಬೇಜಾರಾಗತ್ತೆ.
ಹ್ಮ್.
ಸತ್ತಿದ್ದು ಒಳ್ಳೇದಾಯ್ತು.
ಏ ಮುದುಕಿ ಸತ್ರ ನಿನ್ಗೆ ಯಾಕೆ ಒಳ್ಳೇದಾಗತ್ತ?
ಆ ಮುದುಕಿ ಹತ್ರ ಇನ್ನೂರು ರೂಪಾಯಿ ಸಾಲ ಮಾಡಿದ್ದೆ,
ಮುದುಕಿ ಹತ್ರ ನೀನ್ ಇನ್ನೂರು ರೂಪಾಯಿ ಸಾಲ ಮಾಡಿದ್ದೆ ಗುಂಡ.
ಮುದುಕಿ ಹೊರ್ಟೋದ್ಲಲ್ಲ. ಹಾ
ಆ ಮುದುಕಿ ಸಾಯುವಾಗ ನಾನು ಕರೆದು ಗುಂಡನಿಗೆ ಇನ್ನೂರು ರೂಪಾಯಿ ಕೊಟ್ಟಿದ್ದೀನಿ, ಅದನ್ನ ಇಸ್ಕೊಂಡ್ರಿ, ನನ್ನ ಸಮಾಧಿ ಮೇಲೆ ಹೂವಿನ ಹಾರ ಹಾಕ್ರಿ ಅಂದ.
ಹ್ಮ್ ಇನ್ನೂರು ರೂಪಾಯಿ ನಾನು ನಿಮಗೆ ಕೊಡ್ಬೇಕಾ?
ಹೌದು, ನನಗೆ
ನಿಮಗೆ ನೀವು ಯಾವಾಗ ಹೋಗ್ತೀರ?
ದುಡ್ಡು ಅಂದ್ರೆ
ಬನ್ನಿ, ಒಂದು ಐವತ್ತು ರೂಪಾಯಿ ಕೊಡ್ರಿ, ಹೋಗಿ ಸಿನಿಮಾ ನೋಡ್ಕೊಂಡ್ಬರ್ತೀನಿ.
ಯಾಕೆ? ಯಾವ್ದದು?
ಈಗ ಹಳೇದು ಹೊಸದು ಮಾಡಿಬಿಟ್ಟಿದ್ದಾರೆ.
ಯಾವುದು?
ಅನಂತ್ ನಾಗು ಗಾಯತ್ರಿ ಮಾಡಿದ್ದಾರೆ.
ಹಾ,
ಸಿನಿಮಾ ಹೆಸರು ಸುಖ ಸಂಸಾರಕ್ಕೆ ಹನ್ನೆರಡು ತೂತುಗಳು.
ಏಯ್, ಅದನ್ನ ಯಾಕೆ ಕೆಡಿಸ್ತೀಯ?
ಹನ್ನೆರಡು ತೂತುಗಳಂತೆ,
ಹನ್ನೆರಡು ತೂತಲ್ಲ, ಸುಖ ಸಂಸ
ಹನ್ನೆರಡು ಸೂತ್ರಗಳು.
ಹನ್ನೆರಡು ಸೂತ್ರಗಳ.
ಹಾ,
ಸೂತ್ರಗಳಪ್ಪ ಅದು.
ಬೇಡ ಬೇಡಿ, ನಾವು ಚಿರಂಜೀವಿ ಪಿಕ್ಚರ್ ಹೋಗ್ತೀವಿ. ತೆಲುಗು
ಹಾ,
ಯಾವುದು
ತೆಲುಗು
ಯಾವುದು?
ಯಾವುದು?
ಯಾವ್ದಪ್ಪ ಅದು? ಮುಖಂಡ ಸಿಕ್ಕೊಂಡ್ರು, ಮುಖಂಡರು.
ಏಯ್, ತಿರುಗಲ್ಲ ಕಣದು, ಹಿಂದಿ ಇರ್ಬೇಕು.
ಅಮಿತಾಬ್ ಬಚ್ಚನ್ ಹಿಂದಿ.
ಹಾ ಹಾ, ಹಿಂದಿ.
ಹಾ ಹಿಂದಿ ಅಮ್ಮ ಅದೇ ಮಕ್ಕಂಡರು ಸಿಕ್ಕೊಂಡರು.
ಮೊಕ್ ಮುಖದರ್ಕ ಸಿಕಂದರ್.
ಬೇಡ ಬೇಡಿ, ಇವತ್ತು ನಮ್ಮೂರಿನಲ್ಲಿ ಯಾರೋ ಜಾತ್ರೆಗೆ ನಾಟಕ ಬರ್ತಂತೆ, ನಾಟಕ ಮಾಡ್ತಿದ್ದಾರಂತೆ, ನಾಟಕ ಹೋಗ್ಬಿಡ್ತೀವಿ.
ಹಾ,
ನಾಟಕ ಹೆಸರು ಭಾಳ ಚೆನ್ನಾಗಿರುತ್ತೆ, ಹೌಸ್ಫುಲ್ ಹೌಸ್ಫುಲ್ ಕಲೆಕ್ಷನ್ ನಿಲ್.
ಯಾವುದು? ಹಾ ಹಾ, ನೋಡಪ್ಪ, ಏನ್ ಚೆನ್ನಾಗಿ ಮಾತಾಡ್ತೀನಪ್ಪ ಸ್ನೇಹಿತ.
ಹೌದು, ಇಲ್ಲ ಆಯ್ತು, ಪರವಾಗಿಲ್ಲ.
ಬಂದು ಕಾಫಿ ಕುಡ್ಕೊಂಡು ಹೋಗುತ್ತೆ. ಹಾ,
ಆ, ನೀನು ಅಂಗಡಿ ಕಡೆ ಬಾ.
ಆಯ್ತು, ಬರ್ತೀನಿ. ಚಿಕ್ಕಪ್ಪ ಮಾತಾಡೋದ ತಪ್ಪು ತಿಳ್ಕೊಬೇಡ, ಆಗಾಗ ಮನೆಗೆ ಬಂದು ಹೋಗ್ತೀನಿ.
ಛೇ ಛೇ, ಬಂದು ಹೋಗ್ತಾ ಇದ್ದೀನಿ, ಬರ್ಲಾ?
ಒಳ್ಳೇದು ಒಳ್ಳೇದು ಒಳ್ಳೇದು. ಒಲುಮೆ ಸಿರಿಯ ಕಂಡು ಬಯಕೆ ಸಿಹಿಯ ಉಂಡು ಪ್ರೀತಿ ಮಾತಾಡಿದೆ ಬಾಳು ರಂಗಾಗಿದೆ. ಒಲುಮೆ ಸಿರಿಯ ಕಂಡು ಬಯಕೆ ಸಿಹಿಯ ಉಂಡು ಪ್ರೀತಿ ಮಾತಾಡಿದೆ.